ಮಗಳ, ಯವ್ವ, ನನ್ನ ಕ್ಷಮಿಸ್ಬಿಡವ. ನೀನು ಯಾಕೆ ಬಂದಿ ಏನು ಅನ್ನೋದು ನಾನು ನಿನ್ನೊಟ್ಟ ಕೇಳಲೇ ಇಲ್ಲ. ಬರೀ ನಮ್ಮ ಮನೆಂದ್ರಗಳೇ ನಿನಗೆ ಭಾಳ ಆಗಿತ್ತಾಯಿ. ಹೇಳವ, ಏನಾತವ? ಮನೆಗೆಲ್ಲ ಆರಾಮದಾರಲ್ಲ?
ಯವ್ವ, ಖರೇನ ನಾವೆಲ್ಲರೂ ಆರಾಮದೀವಿ. ನಾನು ಯಾಕೆ ಬಂದಿದ್ನೆ ಅಂದ್ರ, ನಿನ್ ಮುಂದೆ ಏನವ ಮುಚ್ಚು ಮರಿ, ನಾನು ಇಲ್ಲಿ ಖರೇನ ಎದಕ್ ಬಂದಿದ್ನೆ ಅಂದ್ರ, ನಾನು ನನ್ನ ಮಗ್ಗ ನಿನ್ನ ಮೊಮ್ಮಗಳನ್ನ ಕೇಳಕ್ ಬಂದಿದ್ದೆ ನಾನು.
ಯಾರನ್ನ? ಪ್ರೇಮವನ್ ಕೇಳಕ್ ಬಂದಿದ್ದೆ? ಮತ್ತಿದು ಇಂಥ ರಗಳಿಗೆತ್ತಲ್ಲ ಯವ್ವ ನಮ್ಮ ಪ್ರೇಮಕ್ಕಂದು. ಮತ್ತ ಮನಸ್ ಮಾಡ್ತೀಯ ಯವ್ವ ನೀನು? ನನ್ನ ಮೊಮ್ಮಗಳ ಜೀವನ ಚಲೋ ಮಾಡ್ತೀಯ? ತಗೊಂತೀಯ ನಿನ್ನ ಮಗ್ಗ?
ಯವ್ವ, ಏನ್ ಮಾತಾಡಕತ್ತೀವಿ ನೀನು? ಇಲ್ಲವ್ವ, ನಾನಂತೂ ಖರೇನ ಆ ಪ್ರೇಮಕ್ಕನ್ ಕೇಳಕ್ ಬಂದಿದ್ದಿಲ್ಲ. ಆಮೇಲೆ ಅಷ್ಟಕ್ಕೂ ದೊಡ್ಡಕ್ಕೆದಾಳಲ್ಲ ಆರ್ತಿ, ಆರ್ತಿನ್ ಬಿಟ್ಟು ನೀವರ ಹೆಂಗ್ ಪ್ರೇಮವನ್ ಕೊಡ್ತೀರಿ? ನಾ ಕೇಳಕ್ ಬಂದಿದ್ದು ಆರ್ತಿನ, ಆರ್ತಿನ ಕೊಡ್ತಾರನೋ ಅಂತ ಕೇಳಕ್ ಬಂದಿದ್ ನಾನು.
ಅಯ್ಯ, ಹೌದನ? ಆರ್ತಿನ ಕೇಳಕ್ ಬಂದಿದ್ದೆ. ಯವ್ವ, ನನಗೇನಿಲ್ಲವ, ಅವ್ರ ಅವ್ನ ಕೇಳು, ಮಾಡಿ ಕೊಟ್ರ ಮಾಡಿಗೆ, ನನಗೇನಿಲ್ಲ. ನನಗೆ ಭಾಳ ಖುಷಿಯಾಗಿತ್ತು ಖರೇನ. ಈ ಬಸವಣ್ಣವ, ಏನು ಹೇಳ ನಾನು, ಖರೇನ ಭಾಳ ಖುಷಿಯಾಗಿತ್ತು. ನನ್ನ ಮೊಮ್ಮಗಳ ಜೀವನ ಸರಿ ಆತಂತ ಭಾಳ ಖುಷಿಯಾಗಿತ್ತವ. ಆತ, ಕರಿಲೇನ? ಕೇಳ್ತೇನ ಶಾರವನ್ನ?
ಬೇಡವ, ಈಗೇನ್ ಬೇಡ. ಬ್ಯಾಡ್ತು, ನಾ ಹೊಕ್ಕಿನಿ. ನಾನು ನಾಳೆ ಮುಂಜಾನೆ ಹೋಗ್ಬಿಡ್ತೀನಿ ಹುಡುಗನ್ ಕರ್ಕೊಂಡು.
ಯಾಕ ಯಾಕ ಹಂಗೆ ಯಾಕೆ ಮಾಡ್ತಿ? ಇರು. ಇನ್ ನೀನ ಅಂದಿ ಒಂದು ವಾರ ಇರಕ್ ಬಂದಿನಂತಂದು, ಆ ಕಡೆಗೆ 2 ದಿನ ಇದ್ದೋಗವ, ಹಂಗೆ ಮಾಡ್ಬೇಡ.
ಬಸವಣ್ಣವ.
ಯಪ್ಪ.
ನಾ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯ ತಾಯಿ?
ಅಪ್ಪ, ನೀ ಏನ್ ಕೇಳಕ್ ಬರಾಕತ್ತಿ ಅಂತ ನಂಗೆ ಗೊತ್ತಾಕತೈತಿ. ನೋಡಪ್ಪ, ನೀನು ನಿನಗ ಹೆಂಗ ಪ್ರೇಮಕ್ಕ ಮೊಮ್ಮಗಳ ಹಂಗ ನಮ್ಮ ಕರಿ ಬಸವನು ನಿನಗ ಮೊಮ್ಮಗ್ನ. ನೀನು ಅದನ್ನ ಯೋಚನೆ ಮಾಡ್ಬೇಡಪ್ಪ.
ಹಂಗಲ್ಲವ ಮಗಳ, ಈಗ ನನ್ನ ಮೊಮ್ಮಗಳ ಹೊಟ್ಟೆಗಿನ ಮಗುನ ತಗ್ಸಂಗೂ ಇಲ್ಲ. ಆಕಿದು ಭಾರಿ ಕಷ್ಟ ಐತಿ. ಅದಕ್ಕೆ ಒಂದಿಟ್ಟು ದೊಡ್ಡ ಮನ್ಸು ಮಾಡಿದ್ರೆ ಚಲೋ ಇತ್ತಂತ ಅಂದ್ಯವ, ಮತ್ತೇನಿಲ್ಲ.
ಇಲ್ಲಪ್ಪ, ನಂಗ ನೀನು ಬೇಕಾರ ಮುಚ್ಚಿಟ್ಟು ನನಗ ನನ್ನ ಮಗ್ಗ ನೀ ಕಟ್ಟಿದ್ದಂದಿದ್ರ ನಾನು ಹೂ ಅಂತಿದ್ನಪ್ಪ. ಗೊತ್ತಿದ್ದು ಗೊತ್ತಿದ್ದು ಇಲ್ಲಪ್ಪ, ಸಾಧ್ಯ ಇಲ್ಲ. ನನಗಿರೋದು ಒಂದ ಒಂದ್ ಮಗ, ಸಾಧ್ಯ ಇಲ್ಲಪ್ಪ, ಸಾಧ್ಯ ಇಲ್ಲ.
ಆತ್ ಬಿಡವ, ಆತ್ ಆತ್, ಅದ ನಿನ್ ಬಿಟ್ಟು ಬಿಡವ. ಮತ್ತು ನೀ ಬೇಜಾರು ಮಾಡ್ಕೊಂಡು ಹೋಗಿಗಿ, ಮತ್ತು ನೀನಾಗೆ ಹಿಂಗಂದೆಲ್ಲ, ಹಂಗಾಗಿ ನಮ್ಮ ತಲೆಯಾಗೂ ಬಂತು. ಆಲ್ತು, ಯಾಕಾಗ್ಲಿ, ಆಕಿ ಹಣೆ ಬರ್ದಾಗ ಇದ್ದಂಗೆ ಆಗತ್ತ. ಆಲ್ತು, 2 ದಿನ ಇದ್ದ ಹೋಗ್ ಮಗಳ.
ಹ್ಞೂ, ನೀ ಇಲ್ಲೇ ಇರವ, ಒಂದಿಟ್ಟು ಪ್ರೇಮಕ್ಕನ ಹತ್ರ ಹೋಗಿ ಬರ್ದೇನೆ.
ನಾನು ಬರ್ತೀನಿ ನಡಿಬೇಯವ್ವ, ಹೋಗೋಣ.
ನಂಗೊಂದಿಟ್ಟು ಬಿಸಿನೀರು ಕಾಯಿಸ್ಕೊಂಬಾರ.
ಕುಡಿಯಾಕನ?
ಏ ಅಲ್ಲ, ಅದು ಎಂಥದ ಹಾಕಿ ಕೊಡ್ತಾರಲ್ಲ ಚೀಲಕ್ಕ, ಅದ್ರ ಹಾಕ್ಕೊಂಡು ತೊಗೊಂಬ ಅನ್ನ ಯಾರ್ಯಾರ. ನಂಗೆ ಯಾಕ ಭಾಳ ನೋಯಕತ್ತದ ಬೆನ್ನು. ಒಂದಿಟ್ಟು ಅದನ್ನ ಬಿಸಿನೀರಿನ ಚೀಲ ಇಟ್ಕೊಂಡು ಕುಂದಿರ್ತೀನಿ, ಒಂದಿಟ್ಟು ಬೆನ್ನೋವು ಕಡಿಮೆ ಆಗುತ್ತೆ.
ಅಲ್ಲಪ್ಪ, ದವಾಖಾನಿಗಾರ ಹೋಗಿ ಬಂದ್ಬಿಡ್ಬೇಕಿಲ್ಲ, ಮತ್ತ್ಯಾಕೆ ಸುಮ್ಮನೆ ನಿರ್ಲಕ್ಷ್ಯ ಮಾಡ್ತಿ?
ಏ ಬೇಡ, ಅಲ್ಲಿ ಇಲ್ಲಿ ಹಂಗ ಓಡಾಡಿದ್ವಲ್ಲ ಒಂದ ಸಮ, ಹಂಗಾಗಿ ಒಂದಿಟ್ಟು ಬಂದೈತಿ, ಏನಾಗುದಿಲ್ಲ. ನೋಡೋ ಹುಡುಗಿ ಏನು ಮಾಡಕತ್ತೈತಿ, ಉಣ್ತ ತಿಂತ ಕೇಳೋಗ ಒಂದಿಟ್ಟು.
ಹ್ಞೂ ಹ್ಞೂ ಆತಾಳ್ರಿ. ಕಂದ, ನಂಗೆ ಕ್ಷಮಿಸ್ಬಿಡಪ್ಪ, ನನ್ನ ಕ್ಷಮಿಸ್ಬಿಡು ಕಂದ. ಅವ್ವ, ಅಪ್ಪ, ನೀವು ನನ್ನ ಮೇಲೆ ಬಹಳ ನಂಬಿಕೆ ಇಟ್ಟಿದ್ರಿ. ಎಲ್ಲ ನಂಬಿಕೆನೂ ಸುಳ್ಳು ಮಾಡಿ ಇಡೀ ಮನಿನ ನರಕ ಮಾಡಿಬಿಟ್ಟೇನಿ. ನಾ ಬದುಕಿರೋದ್ರಿಂದ ನಿಮ್ಗೆ ಯಾರಿಗೂ ಏನು ಒಳ್ಳೇದಾಗಲ್ಲಪ್ಪ. ನಾ ಸತ್ರ ನೀವೆಲ್ಲರೂ ಚೆನ್ನಾಗಿರ್ತೀರಿ. ನನ್ನ ಕ್ಷಮಿಸ್ಬಿಡ್ರಿ, ನನ್ನ ಕ್ಷಮಿಸ್ಬಿಡ್ರಿ. ರಾಕೇಶ್, ನೀ ನನಗೆ ಕರೆನ ಇಷ್ಟು ದೊಡ್ಡ ಮೋಸ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಶಾಪ ನಿನಗೆ ತಟ್ಟ ಬಿಡಲ್ಲ. ನನ್ನ ಶಾಪ ಅಷ್ಟೇ ಅಲ್ಲ, ನನ್ನ ಮಗುವಿನ ಶಾಪನು ನಿಂಗೆ ತಟ್ಟೆ ತಟ್ಟೆತ್ತ ರಾಜೇಶ್, ತಟ್ಟೆ ತಟ್ಟತ್ತ. ಪ್ರೇಮಕ್ಕ, ಯವ್ವ ಪ್ರೇಮಕ್ಕ, ಬಾಗಿಲು ತೆಗಿಬೇ.
ಪ್ರೇಮ, ಏ ಪ್ರೇಮ, ಬಾಗಿಲು ತೆಗಿವಾ. ಯಾಕೆ ಬಾಗ್ಲಕ್ಕೊಂಡಿ? ಯಾರು ಇಲ್ಲ ನಿನ್ ಜೊತೆಗೆ? ಆರ್ತಿ, ಆರ್ತಿ!
ರೂಪವಾ, ಬೇ ರೂಪವಾ. ಅಯ್ಯ, ಯಾರು ಇದ್ದಂಗಿಲ್ಲ, ಯಾರು ಇದ್ದಂಗಿಲ್ಲ. ಕರೀಲಿಕಿನ ಸವಿತನ್ ಕರಿ. ಸವಿತಾ, ಏ ಸವಿತಾ!
ಅತ್ತಿಯರ, ಏನಾತ್ರಿ? ಇಲ್ಲೇ ಅದೀನಿ. ಈಕೆಲ್ಲದಳ?
ಪ್ರೇಮವೆಲ್ಲದಳ?
ಪ್ರೇಮಕ್ಕಿಲ್ಲ, ಒಳಗ್ ರೂಮ್ನಾಗ ಅದಲ್ರಿ.
ಅಯ್ಯೋ, ಇವನ ಏನ ಮಾಡ್ಕೊಳಕತ್ತದ, ಬಾಗಿಲು ತೆಗಿವಲ್ದು ಬಾಳತಾತು. ಏ ಪ್ರೇಮವ್ವ, ಪ್ರೇಮಕ್ಕ, ಪ್ರೇಮ!
ಇವ ನಾ ತಡಿ, ಅಪ್ಪನವ್ರ ಕರಿತೀನಿ ತಡಿ. ಏ ಹುಡುಗಿ, ಬಾಗಿಲು ತೆಗಿಯವ್ವ. ಏ, ಕರ್ಕೊಂಬೋಗ ಸವಿತಾ, ಕರ್ಕೊಂಬೋಗು. ಯವ್ವ ತಡಿ, ನಮ್ ಕರಿಬಸನ್ ಕರಿತೀನಿ. ಕರಿಬಸು, ಏ ಬಸಣ್ಣ!
ನಂಗೆ ಕ್ಷಮಿಸ್ಬಿಡ್ರಿ ನನ್ನ, ನನ್ ಕ್ಷಮಿಸ್ಬಿಡ್ರಿ. ನಾ ಬಾಗಿಲು ತೆಗಿಯಲ್ಲ, ಬಾಗಿಲು ತೆಗಿಯಲ್ಲ. ಯವ್ವ, ಏ ಪ್ರೇಮಕ್ಕ, ಏನ್ ಮಾಡ್ಕೊಳಕತ್ತೀಯ ಯವ್ವ? ಅಯ್ಯ, ಏ ಬಸ್ಸು ಬಾರಯ್ಯಪ್ಪ, ಇಳಿಸ್ ಬಾರಯ್ಯಪ್ಪ ಈಕಿನ್ನ.
ಇಳಿಸಯ್ಯಪ್ಪ, ಇಳಿಸಕಿನ್, ಇಳಿಸು.
ನನ್ನನ್ನು ಕಾಪಾಡ್ಬೇಡ್ರಿ, ನಾನು ಕರಿನ ಬದುಕಿರಲ್ಲ. ನನ್ನನ್ನು ಬಿಟ್ಬಿಡ್ರಿ, ನಾ ಸಾಯ್ಬೇಕು. ನನ್ನನ್ನು ಬಿಟ್ಬಿಡ್ಬೇ ಅತ್ತಿ, ನನ್ನನ್ನು ಬಿಟ್ಬಿಡು.
ಉಚುದುಲಿ ತಗೊಂಡ್ಬಂದ ಕಪಾಳಗಡ್ಡಿಗೆ ಬಿಡ್ತೀನಿ ನೋಡಂದ. ಇಳಿವಾ, ಸಾಕ್ ಶಾಣಕ್ಕಿದ್ದಿದಿ. ಸಾಯ್ತಾಳನ್ ಸಾಯ್ತಾಳ, ಏನ್ ಸತ್ರ ಎಲ್ಲ ಸಮಸ್ಯೆನೂ ಪರಿಹಾರ ಆಗ್ಬಿಡ್ತಾನ? ನಿನ್ನಂಗ ಮಾಡಿದ್ರಂದಿದ್ರ ಭೂಮಿ ಮೇಲೆ ಯಾರು ಬದುಕ್ತಿದ್ದಿಲ್ಲ. ಮರ್ಯದಿಂದ ಇಳಿ, ಇಲ್ಲ ಅಂದ್ರ ರಮ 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 ನಾಕ್ ಹಾಕ್ತಿ ನೋಡು.
ಬಿಡು ಮಾವ, ಬಿಡು ಮಾವ ನನ್ನ.
ಇಳಿ ಕೆಳಗ್ ಸುಮ್ನ ಮರ್ಯದಿಂದ.
ಯವ್ವ ಸವಿತಾ, ಶಾರವ, ಅನ್ಸಕ್ಕ, ಬರ್ರಿ ಯವ್ವ ಇಲ್ಲಿ, ಬರ್ರಿ ಇಲ್ಲಿ, ಯಪ್ಪ ಬರ್ರಿ ಯಪ್ಪ.
ಕುಂದ್ರ ಸಿಕ್ಕಿನ, ಕುಂದ್ರ ಯವ್ವ, ಕುಂದ್ರ, ಮಂಚದ ಮೇಲೆ ಕುಂದ್ರ ತಾಯಿ. ಇವನ ಯಪ್ಪ ಬಸು, ಅದನ್ನ ಬಡ ಬಡ ಬಿಚ್ಚಿ ಹಗ್ಗನ ಸುಡು ಹೋಗು. ಅದನ್ನ ಮನೆಗೆ ಇಟ್ಕೋಬಾರ್ದು, ಕಣ್ಣು ಮುಂದಿರಬಾರ್ದು ಅದು ಹಗ್ಗ. ಎಂತ ಮಬ್ ಹಡ್ರದಳವ ಬೈಕಿ, ಏನ್ ಮಾಡ, ನಮ್ಗೆ ಎಂತ ಪರಿಸ್ಥಿತಿ ತಂದೆ ನೀನ. ಬಿಚ್ಚಲ ಯಪ್ಪ ಬಸಣ್ಣ, ಅದನ್ನ ಬಿಚ್ಚಿ ಬಗಿ ಅದನ್ನ.
ಹ್ಞೂ ಬೇ, ತಡಿ. ಹ್ಞೂ.
ಎದಕ್ಕ ಯೋ ಯೋ, ಏನಿದು? ಆ ಏನ್ ಮಾಡಕತ್ತಿದ್ಲಿಕ್ಕಿ? ಏನಂತ ನನ್ನ ಮೊಮ್ಮಗಳಾಗಿ ಹುಟ್ಟಿಯ ನೀನು? ಏನಂತ ಹುಟ್ಟಿ ನೀ ನನ್ನ ಮೊಮ್ಮಗಳಾಗಿ ನನ್ನ ಹೊಟ್ಯಾಗ?
ಏನಾತಂತ ಬಂದ್ರೆ ಏನಿದು? ಆ?
ಯವ್ವ ಯವ್ವ, ನಮ್ಮ ಮಾನ ಮರ್ಯಾದೆ ತೆಗ್ದಿದ್ದಲ್ದ, ನಮ್ಮ ಮಾನ ಮರ್ಯಾದೆ ತೆಗ್ದಿದ್ದಲ್ದ, ಮತ್ತ ನಮ್ಮನ್ನ ಬದುಕಿದ್ದಾಗನ ಸಾಯಿಸ್ಬೇಕಂತ ಮಾಡಿ ಏನಲ್ಲಿ ಹಲಕಟ್ ಬೋಸುಡಿನ ತಗೊಂಬಂದು ಈ ಬದ್ಗಿ ಹೆಣ್ಣ ಎಷ್ಟು ದಿನ ಕಾದಿದ್ದೆ ಹೊಂಚಾಕಿ ನೀನು. ನನ್ನ ಮಗಳಾಗ ಹುಟ್ಟಿ ನನ್ನ ಅಲ ಅಲ ಅನಿಸ್ಬೇಕಂತಂದು ನಿನ್ನ ಇವತ್ತ ಉಳ್ಸೋದಲ್ಲಲ್ಲಿ ನಿನ್ನ. ನೀನೇನ್ ಸಾಯ್ತಿಲ್ಲ, ನಾನ ನೀನ್ ಸಾಯಿಸ್ತೀನಿ ನೋಡು.
ಎತ್ತಿ ಎತ್ತಿ ಸಾಕ್ ಬಿಡು, ಎತ್ತಿ ಸಾಕ್ ಬಿಡು.
ಏನ್ಲೆ ಏನ್ಲೆ ನಿನಗೆ ಅನ್ಯಾಯ ಮಾಡೀವಿ ನಾನು ನಿಮ್ಮಪ್ಪ ಇಡೀ ಮನೆ ಮಂದಿ ನಿನಗೆ ಏನ್ ಅನ್ಯಾಯ ಮಾಡೀವಿ? ಅದ್ದಾರ ಹೇಳಲ್ಲಿ, ಅದ್ದಾರ ಹೇಳು. ಯಾಕೆ ಹಿಂಗ್ ನಮ್ಮನ್ನ ಅಲ ಅಲ ಅನ್ಸಕತ್ತಿದಿ? ಏನ್ ಮಾಡೀವಿ ನಾ ನಿನಗ?
ಯವ್ವ ಅನ್ಸವ, ಒಂದಿಟ್ಟು ಸಮಾಧಾನ ಮಾಡ್ಕೋ, ಒಂದಿಟ್ಟು ಸಮಾಧಾನ ಮಾಡ್ಕೋ.
ಏನ್ ಸಮಾಧಾನ ಮಾಡ್ಕೋಬೇಕ್ರಿ ಮಾವರ? ಏನ್ ಸಮಾಧಾನ ಮಾಡ್ಕೊಳ್ಳ ಹೇಳ್ರಿ? ಇಂಥ ಮಗಳು ಹಡ್ದಿದ್ ತಪ್ಪಿಗೆ ಈ ಕೆಲ್ರಿ ಸಾಯ್ಬೇಕಾಗಿರೋದು. ಯಪ್ಪ ಬಸಣ್ಣ, ಕಟ್ಟದನ್ನ ಕಟ್ ಹಗ್ಗನ, ನಾನ ನೇಣ್ ಹಾಕೊಂಡ್ ಸಾಯ್ತೀನಿ. ಆಕೆ ಹಾಲು ಕುಡ್ಕೊಂತ ಆಕೆ ಉಳ್ಳಾಡವಳ್ಳಕ್ಕ ಬದುಕಿ. ಯಾಕ್ಲೆ ಯಾಕ್ಲೆ ನನ್ ಜೀವ ತಿಂತಿದಿ ಪ್ರೇಮಿ? ನಿನಗಂಕ್ರು ತಾಯಿ ತಂದಿ ನಂಬಿಕೆನ ಮನಿಯಾರ ನಂಬಿಕೆನ ಉಳಿಸ್ಕೊಳ ಅರ್ಹತೆ ಇಲ್ಲ ಅಂದ್ಮ್ಯಾಗ ನಾವು ಕೊನೆಗೆ ಈಗರ ನಾವ್ ಹೇಳಿದ್ ಕೇಳಲಿ. ಯಾಕೆ ನಿನ್ ಜೀವ ನೀನ ಕಳ್ಕೊಂಡು ನಮ್ಮನ್ನು ಸಾಯಿಸ್ಬೇಕಂತ ಮಾಡಿ ನೀನು? ನೀ ಹಿಂಗ್ ಸತ್ಯ ಅಂದ್ರ ನಾವೆಲ್ಲರೂ ಬದುಕಿರ್ತೀವನಲೇ. ಸಮಾಧಾನ ಮಾಡ್ಕೊ, ಇರ್ಲಿ ಅನ್ಸಕ್ಕ, ಸಮಾಧಾನ ಮಾಡ್ಕೊ. ನಾ ಕುಂದ್ರಿಸಿ ಒಂದಿಟ್ಟು ಬುದ್ಧಿ ಹೇಳ್ತೀನಿ ಅವ್ವ, ಸಮಾಧಾನ ಮಾಡ್ಕೊ. ಹೊಡೆಯೋದು ಬಡಿಯೋದ್ರಿಂದ ಉಪಯೋಗ ಇಲ್ಲವ ಯವ್ವ, ಉಪಯೋಗ ಇಲ್ಲ. ಸಮಾಧಾನ ಮಾಡ್ಕೊ. ಬಾನ ನಿನ್ನ ಗಂಡನ್ ಬಾನ ಮೊದ್ಲ, ಅವ್ರ ದೊಡ್ಡಪ್ಪನ ಅವ್ರನ್ನ ಕರಿ. ಅಯ್ಯಯ್ಯ ಯಜಮಾನ, ನೀ ಯಾಕೆ ಅಳಕತ್ತೆ ಯಪ್ಪ? ಏ ಅನ್ಸವ್ವ, ಒಂದಿಟ್ಟು ಸಮಾಧಾನ ಮಾಡ್ಕೊಳ ಯವ್ವ. ಅಲ್ಲೋಡಲ್ಲಿ ನಿಮ್ಮ ಅಜ್ಜ ನಿಮ್ಮ ಮಾವ ಅಳಕತ್ತಾನ, ನಿಮ್ಮ ಅಜ್ಜ ಅಳಕತ್ತಾನ ನೋಡ ಯವ್ವ. ಪ್ರೇಮಕ್ಕ, ನೀ ಮಾಡಿದ್ರಿಂದ ನಿಮ್ಮ ಅಜ್ಜ ಅಳಕತ್ತ ನೋಡು. ಇದುವರೆಗೂ ಇಷ್ಟು ವರ್ಷದಾಗ ಅವ್ರವ್ವ ಅವರಪ್ಪ ಸತ್ತಾಗ ಕಣ್ಣಾಗ ನೀರ್ ಬಂದಿದ್ ಬಿಟ್ರ ನಿಮ್ಮ ಅಜ್ಜನ ಕಣ್ಣಾಗ ನಾನ್ ನೀರ ನೋಡಿದ್ದಿಲ್ಲ ಯವ್ವ. ಎಂತ ಮೊಮ್ಮಗಳದಿಯ ನೀನು, ನಿಮ್ಮ ಅಜ್ಜನ ಅಳಿಸ್ಬಿಟ್ಟಲ್ಲ ನೀನು. ಮಾವರ ಅಳ್ಬ್ಯಾಡ್ರಿ, ಅಳ್ಬೇಡ್ರಿ ಮಾವರ. ಆಕಿ ಮಾಡಿದ ತಪ್ಪಿಗೆ ನೀವ್ ಯಾಕ್ರಿ ಮಾವರ? ಇದು ತಪ್ಪಾತ್ರಿ ಮಾವರ. ನೀವಿದ್ದಾಗನ ನಾ ದನಿ ಜೋರು ಮಾಡಿ ಮಾತಾಡ್ದೆ, ನನ್ನನ್ನು ಕ್ಷಮಿಸ್ಬಿಡ್ರಿ ಅಜ್ಜ. ನನಗೆ ತಪ್ಪಾಗೈತಜ್ಜ, ನನಗೆ ಕ್ಷಮಿಸ್ಬಿಡು. ಇನ್ನೊಮ್ಮೆ ಇಂಥ ಕೆಲಸ ಮಾಡಲ್ಲ. ನೀ ಅಳಬೇಡಜ್ಜ, ನೀ ಅಳಬೇಡ. ನಿನ್ ಕಾಲಿಗೆ ಬೀಳ್ತೀನಜ್ಜ, ನೀ ಅಳಬೇಡಜ್ಜ.
ನೀವು ಯಾರು ನನ್ನ ಮಾತು ಕೇಳಲ್ಲ ಅಂದ್ಮ್ಯಾಗ ಮತ್ತೆ ಏನು ಮಾಡ್ಲವ? ನನಗೆ ಉಳ್ದಿದ್ದ ಇದವ.
ಅಲ್ಲ, ಸಣ್ಣ ಮಕ್ಕಳು ನೀವು, ನನ್ಕಿಂತ ಹರಿಯದಾರು. ನನ್ನ ಕಣ್ ಮುಂದನ ನೀವ್ ಹಿಂಗ ದುಃಖ ಪಡೋದು, ಸಂಕಟ ಪಡೋದು ನಾನು ಹೆಂಗ್ ನೋಡ್ಲವ? ನಾ ಹೆಂಗ್ ನೋಡ್ಲಿ ಹೇಳಿ ನೀನ ಹೋಲಿ. ಈಗ ನಾವ್ ಅದೀವಿಲ್ಲ, ಬದುಕ್ಯಾನಿಲ್ಲ ನಿಮ್ಮ ಅಜ್ಜ, ನಿಮ್ಮ ಅಪ್ಪ, ನಿಮ್ ದೊಡ್ಡಪ್ಪ, ನಿಮ್ ಚಿಕ್ಕಪ್ಪ ಓಸ್ರು ಬದುಕ್ಯಾರಿಲ್ಲ. ಯಾಕಿಂತ ದುಡುಕಿ ನಿರ್ಧಾರ ಮಾಡಿದೆವ ನೀನು ನನ್ನ ಮೊಮ್ಮಗಳ? ಯಾಕೆ ಮಾಡ್ದಿ? ಏಟರ ನೀನು ಮರ್ಯಾದೆ ಕೊಡ್ತಿ ಅಂದ್ರೆ ನನಗ ಇನ್ನೊಮ್ಮೆ ಇಂಥ ನಿರ್ಧಾರ ಮಾಡಲ್ಲ ಅಂತೇಳಿ ನನಗೆ ಮಾತು ಕೊಡು ತಾಯಿ. ನಿನ್ ಜೀವನ ಸರಿ ಮಾಡೋದು ನಂದವ, ನಂದು ಮಾತು ಕೊಡು.
ಯಪ್ಪ, ಇದನ್ ನೋಡಕ ನಾ ಬಂದೇನಪ್ಪ. ನಿನ್ ಕಣ್ಣಾಗ ನೀರ್ ನೋಡಕ್ ನಾ ಬಂದೇನೋ ಯಪ್ಪ. ಅಳ್ಬಾಡಪ್ಪ, ಅಳ್ಬಾಡ ಅವ್ವ, ಅಳ್ಬಾಡ್ದೆ. ಹಂಸವ, ಸಮಾಧಾನ ಮಾಡ್ಕೊಳ ಯವ್ವ. ಇದು ಎಂತದ್ ಬಂತ ಯವ್ವ ನಮ್ಮ ಮನ್ಯಾಗ? ಎಂತದ್ ಬಂತು? ನಂದ ಗೋಕಲಾಗಿತ್ತಲ್ಲ ಯವ್ವ. ಎಂತ ನಗ ನಗತ ಆಡ್ಕೊಂಡು ಹುಡುಗ ತಿನ್ಕೊಂಡು ಕುಣ್ಕೊಂಡಿದ್ದದ ಮನ್ಯಾಗ ಇದು ಎಂತ ತಂದಿತ್ಯಾ ನೀನು? ರಾಕ್ಷಸಿ ನೀನು, ನೀನ ರಾಕ್ಷಸಿಲೇ. ನಿನ್ಲಿದ್ದಲೇ ಪ್ರೇಮಿ, ಇಷ್ಟೆಲ್ಲ ಆಕತ್ತಿರದ ನಿನ್ಲಿದ್ದಲೇ, ನಿನ್ಲಿಂದನಲೇ.
ಬಸಣ್ಣ, ನಿಮ್ಮ ಅಜ್ಜನ ಕರ್ಕೊಂಡು ಹೊರಗೆ ಹೋಗ್ಯಪ್ಪ, ನಾವೆಲ್ಲ ಮಾತಾಡ್ತೀವಂತ. ಕರ್ಕೊಂಡು ಹೋಗ್ಯಪ್ಪ ನಿಮ್ಮ ಅಜ್ಜನ ಹೊರಗ.
ಹ್ಞೂ ಬೇ ಅಮ್ಮ, ಹ್ಞೂ. ಯಜ್ಜ, ಓ ಯಜ್ಜ, ಬಾ, ಅಳಬೇಡ ಬಾ. ಎಲ್ಲದಕ್ಕೂ ಇದ್ದ ಇರುತ್ತ ದಾರಿ. ಯಾಕಿಂತ ಬರೀ ಟೆನ್ಷನ್ ಮಾಡ್ಕೊಂಡು ಅಳ್ತೀರೇನಪ್ಪ? ಅಯ್ಯ, ಏನ ಆಗ್ಬಾರ್ದಾತಂತೇಳಿ. ಅದು ಈಗಿನ ಪೂರ್ತಿ ಕಾಟ ಅದು. ಆಮೇಲೆ ಇದಾದ್ಮ್ಯಾಗ ಎಲ್ಲಾನು ಆರಾಮ ಆಗತ್ತ. ಹಂಗ ದುಡಿಕ್ ನಿರ್ಧಾರ ಮಾಡ್ಬಾರ್ದು ಆಕೆ ಆದ್ರೂನು. ಯಜ್ಜ, ಅಳಬೇಡ, ಬಾ, ಹೋಗುಂಬಾ.
ಇನ್ನೇನ್ಲೇ, ಇನ್ ಎದಕ್ ಕತ್ಕೊಂತ ಕೂತಿಲೇ? ಆತಾ ನಿನಗ ತೃಪ್ತಿ ಆತಾ ನಿನಗ?